RCBಗೆ ಅವಕಾಶವಿದ್ರೂ kl rahulರನ್ನು ಖರೀದಿಸಲಿಲ್ಲ ಏಕೆ? ಇಲ್ಲಿದೆ ನೋಡಿ ಅಸಲಿ ಕಾರಣ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ನವೆಂಬರ್ ಇಪ್ಪತ್ನಾಲ್ಕರಂದು ನಡೆದ ಮೊದಲ ದಿನದ ಐಪಿಎಲ್ ಮೆಗಾ ಹರಾಜಿನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ತಂಡದ ಅಭಿಮಾನಿಗಳಿಗೆ ಭಾರೀ ನಿರಾಸೆಯಾಗಿದೆ. ಟೀಂ ಇಂಡಿಯಾ ಸ್ಟಾರ್ ಕ್ರಿಕೆಟಿಗ ಹಾಗೂ ಕನ್ನಡಿಗ kl rahul ಅವರನ್ನು RCB ಫ್ರಾಂಚೈಸಿ ಮತ್ತೆ ತಮ್ಮ ತಂಡಕ್ಕೆ ಖರೀದಿ ಮಾಡಲಿದೆ ಎಂದು ಎಲ್ಲರೂ ನಂಬಿದ್ದರು. ಆದರೆ ಆ ನಂಬಿಕೆ ಹುಸಿಯಾಗಿದೆ. ಹದಿನಾಲ್ಕು ಕೋಟಿ ರುಗೆ ಡೆಲ್ಲಿ ಕ್ಯಾಪಿಟಲ್ಸ್ ಫ್ರಾಂಚೈಸಿ ರಾಹುಲ್ ಅವರನ್ನು ಖರೀದಿಸಿತು. RCB ತಂಡವನ್ನು ಸೇರಬೇಕೆಂಬ ಆಸೆಯಲ್ಲಿದ್ದ ರಾಹುಲ್ಗೂ ನಿರಾಸೆಯಾಯಿತು. ಇದರ ಬೆನ್ನಲ್ಲೇ ಅಭಿಮಾನಿಗಳ ಆಕ್ರೋಶ ಭುಗಿಲೆದ್ದಿದ್ದು, ಮ್ಯಾನೇಜ್ಮೆಂಟ್ ವಿರುದ್ಧ ಟೀಕೆಗಳ ಪ್ರಹಾರ ನಡೆಸುತ್ತಿದ್ದಾರೆ. ಅಲ್ಲದೆ ರಾಹುಲ್ರನ್ನು ಖರೀದಿ ಮಾಡದಿರಲು ಕಾರಣವೇನು ಎಂಬ ಚರ್ಚೆಯಲ್ಲಿ ತೊಡಗಿದ್ದಾರೆ. ರಾಹುಲ್ ಅವರು ಮತ್ತೆ RCB ತಂಡಕ್ಕೆ ಮರಳುತ್ತಾರೆ ಎಂಬುದು ಇಂದು ಅಥವಾ ನಿನ್ನೆಯ ಮಾತಲ್ಲ. ಲಖನೌ ಸೂಪರ್ ಜೈಂಟ್ಸ್ ತಂಡವನ್ನು ರಾಹುಲ್ ತೊರೆಯುತ್ತಾರೆ ಎಂಬುದು ಗೊತ್ತಾದ ಕೂಡಲೇ RCBಗೆ ಬರುತ್ತಾರೆ ಎಂಬ ಚರ್ಚೆ ಶುರುವಾಯಿತು. ಕನ್ನಡಿಗನಾದ್ದರಿಂದ ರಾಹುಲ್ RCBಗೆ ಬಂದರೆ ಚೆನ್ನಾಗಿರುತ್ತದೆ ಎಂದು ಎಲ್ಲರೂ ಭಾವಿಸಿದ್ದರು. ಪ್ರತಿಯೊಬ್ಬ ಕ್ರಿಕೆಟಿಗನಿಗೂ ತಮ್ಮ ತವರು ನೆಲದಲ್ಲಿ ತಮ್ಮದೇ ತಂಡಕ್ಕೆ ಆಡುವ ಆಸೆ ಇರುತ್ತದೆ. ಹೀಗಾಗಿ ಉತ್ತಮ ಪ್ರದರ್ಶನವನ್ನು ಸಹ ತೋರುತ್ತಾರೆ ಎಂಬ ಅಭಿಪ್ರಾಯ ವ್ಯಕ್ತವಾಗಿತ್ತು. ಆದರೆ ಹರಾಜಿನಲ್ಲಿ RCB ಮ್ಯಾನೇಜ್ಮೆಂಟ್ ರಾಹುಲ್ರನ್ನು ಕೈಬಿಟ್ಟಿದೆ. ಆರಂಭದಲ್ಲಿ ಬಿಡ್ ಮಾಡಿದರೂ ಕೂಡ ಅತಿ ಹೆಚ್ಚು ಹಣವನ್ನು ವ್ಯಯಿಸಲು ಇಷ್ಟಪಡದ RCB ಕೊನೆಯಲ್ಲಿ ಬಿಡ್ನಿಂದ ಹಿಂದೆ ಸರಿಯಿತು. ಅಂತಿಮವಾಗಿ ರಾಹುಲ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪಾಲಾದರು. ಇದರಿಂದ RCB ಅಭಿಮಾನಿಗಳಿಗೆ ನಿರಾಸೆಯಾಗಿದ್ದು, ಇಂಥ ಕಳಪೆ ಫ್ರಾಂಚೈಸಿಯನ್ನು ನಾವೆಂದೂ ನೋಡೇ ಇಲ್ಲ ಎಂದು ಅಸಮಾಧಾನ ಹೊರಹಾಕಿದ್ದಾರೆ. ರಾಹುಲ್ರನ್ನು ಕೈಬಿಟ್ಟಿದ್ದೇಕೆ? ಹರಾಜಿನಲ್ಲಿ ರಾಹುಲ್ರನ್ನು RCB ತಂಡ ಕೈಬಿಟ್ಟಿದ್ದಕ್ಕೆ ಸಾಕಷ್ಟು ಚರ್ಚೆಗಳು ನಡೆಯುತ್ತಿವೆ. ರಾಹುಲ್ ಅವರ ಪ್ರದರ್ಶನವೂ ಒಂದು ಕಾರಣ. ಐಪಿಎಲ್ನಲ್ಲಿ ರಾಹುಲ್ ಇದುವರೆಗೆ ಒಂದು ಹಂಡ್ರೆಡ್ ಮೂವತ್ತೆರಡು ಪಂದ್ಯಗಳನ್ನು ಆಡಿದ್ದಾರೆ. ನಲವತ್ತೈದು ಪಾಯಿಂಟ್ ನಲವತ್ತೇಳು ಸರಾಸರಿ ಮತ್ತು ಒಂದು ಹಂಡ್ರೆಡ್ ಮೂವತ್ನಾಲ್ಕು ಪಾಯಿಂಟ್ ಅರವತ್ತೊಂದು ಸ್ಟ್ರೈಕ್ ರೇಟ್ನಲ್ಲಿ ನಲವತ್ತಾರು ಎಂಬತ್ಮೂರು ರನ್ ಗಳಿಸಿದ್ದಾರೆ. ನಾಲ್ಕು ಶತಕ ಸಿಡಿಸಿದ್ದು ಮೂವತ್ತೇಳಕ್ಕೂ ಅಧಿಕ ಬಾರಿ ಅರ್ಧ ಶತಕ ಗಳಿಸಿದ್ದಾರೆ. ಆದರೆ ಇತ್ತೀಚೆಗೆ ರಾಹುಲ್ ಪ್ರದರ್ಶನ ಕಳಪೆಯಾಗಿದೆ. ಕಳೆದ ವರ್ಷದ ಐಪಿಎಲ್ನಲ್ಲಿ ರಾಹುಲ್ ಅವರು ಹದಿನಾಲ್ಕು ಪಂದ್ಯಗಳಲ್ಲಿ ಒಂದು ಹಂಡ್ರೆಡ್ ಮೂವತ್ತಾರು ಪಾಯಿಂಟ್ ಹದಿಮೂರು ಸ್ಟ್ರೈಕ್ ರೇಟ್ನೊಂದಿಗೆ ಮೂವತ್ತೇಳು ಪಾಯಿಂಟ್ ಹದಿನಾಲ್ಕು ರನ್ ಸರಾಸರಿಯಲ್ಲಿ ಐನೂರ ಇಪ್ಪತ್ತು ರನ್ ಗಳಿಸಿದ್ದರು. ತಮ್ಮ ಕಳಪೆ ಸ್ಟ್ರೈಕ್ ರೇಟ್ ಕಾರಣಕ್ಕೆ ತೀವ್ರ ಟೀಕೆಗೂ ಗುರಿಯಾದರು. ಇತ್ತೀಚೆಗೆ ರಾಹುಲ್ ಅವರು ನೀರಸ ಪ್ರದರ್ಶನ ತೋರುತ್ತಿದ್ದಾರೆ. ಅವರ ಸ್ಟ್ರೈಕ್ ರೇಟ್ ಕಡಿಮೆ ಇರುವ ಕಾರಣ ಅವರಿಗೆ ಹೆಚ್ಚು ಹಣವನ್ನು ವ್ಯಯಿಸದೇ RCB ಮ್ಯಾನೇಜ್ಮೆಂಟ್ ಹಿಂದೆ ಸರಿದಿದೆ ಎನ್ನಲಾಗಿದೆ. ಆದರೆ ತವರಿನಲ್ಲಿ ಆಡುವಾಗ ರಾಹುಲ್ ಅವರು ತಮ್ಮ ಶಕ್ತಿ ಮೀರಿ ಪ್ರದರ್ಶನ ನೀಡುತ್ತಿದ್ದರು ಎಂಬುದು ಅಭಿಮಾನಿಗಳ ಅಭಿಪ್ರಾಯವಾಗಿತ್ತು. ಕನ್ನಡಿಗರ ನಿರ್ಲಕ್ಷ್ಯ. ಇನ್ನು RCBಗೆ ಒಂದು ಹಣೆಪಟ್ಟಿ ಇದೆ. ಅದೇನೆಂದರೆ RCB ಮ್ಯಾನೇಜ್ಮೆಂಟ್ ಕನ್ನಡಿಗರನ್ನು ಕಡೆಗಣಿಸುತ್ತದೆ ಎಂಬುದು ಬಹಳ ಹಿಂದಿನಿಂದಲೂ ಕೇಳಿಬರುತ್ತಿರುವ ಮಾತಾಗಿದೆ. ಈ ಹಿಂದೆ ಅನಿಲ್ ಕುಂಬ್ಳೆ ಕೂಡ ಬಹಿರಂಗವಾಗಿಯೇ RCB ಮ್ಯಾನೇಜ್ಮೆಂಟ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದರು. ರಾಬಿನ್ ಉತ್ತಪ್ಪ ಹಾಗೂ ಮನೀಶ್ ಪಾಂಡೆ ಸೇರಿದಂತೆ ಅನೇಕ ಕನ್ನಡಿಗರನ್ನು ಕಡೆಗಣಿಸಿದ ಕೆಟ್ಟ ಇತಿಹಾಸವನ್ನು RCB ಹೊಂದಿದೆ. ರಾಹುಲ್ ಕೂಡ ಈ ಹಿಂದೆ ಇದೇ ತಂಡದಲ್ಲಿದ್ದರು. ಆದರೆ ಮಧ್ಯದಲ್ಲಿ ಬೇರೆ ತಂಡ ಅವರನ್ನು ಖರೀದಿ ಮಾಡಿತೆ.
ಇದೀಗ ಮತ್ತೆ RCBಗೆ ರಾಹುಲ್ ಅವರನ್ನು ಖರೀದಿ ಮಾಡುವ ಅವಕಾಶ ಸಿಕ್ಕರೂ ಅದನ್ನು ಕೈಚೆಲ್ಲಿರುವುದು ಅಭಿಮಾನಿಗಳ ಕೋಪಕ್ಕೆ ಗುರಿಯಾಗಿದೆ. ಅಲ್ಲದೆ ಕನ್ನಡಿಗರನ್ನು RCB ಮ್ಯಾನೇಜ್ಮೆಂಟ್ ಕಡೆಗಣಿಸುತ್ತದೆ ಎಂಬ ಹಣೆಪಟ್ಟಿಯನ್ನು ಮತ್ತೊಮ್ಮೆ ಹೊತ್ತುಕೊಂಡಿದೆ. ರಾಹುಲ್ ಅವರನ್ನು ಕೈಬಿಡಲು ಇದು ಕೂಡ ಕಾರಣ ಎಂದು ಅಭಿಮಾನಿಗಳು ಮಾತನಾಡಿಕೊಳ್ಳುತ್ತಿದ್ದಾರೆ.